ಪ್ಯಾಸೆಂಜರ್ಗಳನ್ನ ಬಿಟ್ಟು ವಾಪಸ್ ಬರ್ತಿರ್ಬೇಕಾದ್ರೆ ಈ ಗಾಳಿ ಮಳೆ, ವಿಪರೀತ ಗಾಳಿ ಮಳೆ ಇರೋದ್ರಿಂದ ಫಾರೆಸ್ಟ್ ಅಧಿಕಾರಿಗಳು ಅವ್ರ ಇವ್ರದ್ದೆಲ್ಲ ನಮಗೆ ಅಭ್ಯಂತರ ಇರೋದ್ರಿಂದ ಇಂಥ ಘಟನೆಗಳು ಜಾಸ್ತಿ ಆಗ್ಲಿಕ್ಕೆ ಸಾಧ್ಯತೆ ಇದೆ.
ಚಲಿಸ್ತಾ ಇದ್ದ ಆಟೋ ಮೇಲೆ ಬಿದ್ದ ಮರ, ಚಾಲಕ ಸಾವು. ಕೋಕ್ರೆ ಸಮೀಪದ ಹೊಸ್ತೋಟ ನೋಲಿ ಘಟನೆ. ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕಿನ ಕೋಕ್ರೆ. 40 ವರ್ಷದ ರತ್ನಾಕರ್ ಶಿಡ್ಲೆಮನೆ ಮೃತ ದುರ್ದೈವಿ. ಬಾಡಿಗೆ ಮುಗಿಸ್ಕೊಂಡು ವಾಪಸ್ ಹೋಗುವಾಗ ಅವಘಡ. ಜಯಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಮನೆಯಿಂದ ಹೊರಗೆ ಬರೋಕೂ ಹೆದರುತ್ತಾ ಇದ್ದಾರೆ ಜನರು. ಚಲಿಸ್ತಾ ಇದ್ದ ಆಟೋ ಮೇಲೆ ಮರ ಬಿದ್ದ ಪರಿಣಾಮ ಚಾಲಕ ಸಾವನ್ನಪ್ಪಿದ ಘಟನೆ ನಡೆದಿದೆ. ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕಿನ ಕೊಗ್ರೆ ಸಮೀಪದ ಹೊಸ್ತೋಟ ಅನ್ನುವಲ್ಲಿ ಈ ದುರಂತ ನಡೆದಿದೆ. ಘಟನೆಯಲ್ಲಿ 40 ವರ್ಷದ ರತ್ನಾಕರ್ ಶಿಡ್ಲೆಮನೆ ಅನ್ನೋರು ಸಾವನ್ನಪ್ಪಿದ್ದಾರೆ. ರತ್ನಾಕರ್ ಬಾಡಿಗೆಯನ್ನ ಮುಗಿಸ್ಕೊಂಡು ವಾಪಸ್ ಹೋಗುವಾಗ ಅನಾಹುತ ಸಂಭವಿಸಿದೆ. ಈ ಬಗ್ಗೆ ಜಯಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ಮನೆಯಿಂದ ಹೊರಗೆ ಬರೋದಕ್ಕೂ ಸದ್ಯಕ್ಕೆ ಜನ ಹೆದರುತ್ತಾ ಇದ್ದಾರೆ. ಮಳೆಯ ಆರ್ಭಟಕ್ಕೆ ಜನ ಬೇಸತ್ತು ಹೋಗಿದ್ದಾರೆ. ಮನೆಯಿಂದ ಹೊರಗಡೆ ಬಂದ್ರೆ ಏನಾಗುತ್ತೆ ಅನ್ನೋ ಭಯದಲ್ಲೇ ಮನೆಯಲ್ಲೇ ಕೂರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಇವತ್ತು ಮಧ್ಯಾಹ್ನ 1:30 ಗಂಟೆಯಲ್ಲಿ ಇದೇ ಈ ಸ್ಪಾಟ್ ಬೈರಗೂರು ಗ್ರಾಮ ಹೊಸತೋಟ ಎಂಬಲ್ಲಿ ಸಿಡ್ಲಿಮನೆ ರತ್ನಾಕರ ಅಂತೇಳಿ ಅವನು ಆಟೋದಲ್ಲಿ ಯಾರೋ ಪ್ಯಾಸೆಂಜರ್ಗಳನ್ನ ಬಿಟ್ಟು ವಾಪಸ್ ಬರ್ತಿರ್ಬೇಕಾದ್ರೆ ಈ ಗಾಳಿ ಮಳೆ, ವಿಪರೀತ ಗಾಳಿ ಮಳೆ ಇರೋದ್ರಿಂದ ಆ ಮರ ದಿಢೀರ್ ಅಂತ ತೆಕ್ಕೊಂಡು ಆಟೋ ಮೇಲೆ ಬಿದ್ದಿದೆ. ಆಟೋ ಆ ಕಡೆ ಈ ಕಡೆ ಕವರ್ ಮಾಡ್ಕೊಂಡು ಬರ್ತಾ ಇರೋದ್ರಿಂದ ಅವ್ರಿಗೆ ಸಡನ್ನಾಗಿ ಗೊತ್ತಾಗಿಲ್ಲ. ಆ ಸಂದರ್ಭದಲ್ಲಿ ಆಟೋದ ಮೇಲೆ ಮರ ಬಿದ್ದು ಆ ಯುವಕ ಅಲ್ಲೇ ಮರಣ ಹೊಂದಿರುತ್ತಾನೆ. ಇದು ನಮ್ಮ ಮಲೆನಾಡಿನ ಇದೊಂದು ರಸ್ತೆ ಸೈಡಲ್ಲಿ ಮರಗಳ ಒಂದು ಕಟಾವು ಮಾಡಲಿಕ್ಕೆ ಫಾರೆಸ್ಟ್ ಅಧಿಕಾರಿಗಳು ಅವ್ರ ಇವ್ರದ್ದೆಲ್ಲ ನಮಗೆ ಅಭ್ಯಂತರ ಇರೋದ್ರಿಂದ ಇಂಥ ಘಟನೆಗಳು ಜಾಸ್ತಿ ಆಗಲಿಕ್ಕೆ ಸಾಧ್ಯತೆ ಇದೆ. ಈಗಿನ ವಾತಾವರಣದಲ್ಲಿ ಭಾರಿ ಒಂದು ಸಮಸ್ಯೆ ಆಗ್ತಿದೆ ನಮಗೀಗ. ಇವನಿಗೆ ಮದುವೆ ಆಗಿರಲಿಲ್ಲ, ಅದೊಂದು ತುಂಬ ಒಂದು ಒಳ್ಳೆಯ ಒಂದು ವಿಚಾರ. ಯಾಕಂತ ಹೇಳಿದ್ರೆ ಮದುವೆ ಆಗಿದ್ರೆ ಅವರ ಹೆಂಡರು ಮಕ್ಕಳೆಲ್ಲ ಈಗ ಪರದೇಶಿಗಳಾಗ್ತಿದ್ರು. ಈಗ ಪಾಪ ಬಡವ ಜೀವನ ಮಾಡ್ಕೊಂಡಿದ್ದ, ಇಂಥ ಪರಿಸ್ಥಿತಿ ಆಗಿದೆ. 2 ದಿನದಿಂದ ಭಾರಿ ಗಾಳಿ ಮಳೆ ಜಾಸ್ತಿ ಇದೆ.
ಎಲ್ಲಾ ಕಡೆ ಹುಡುಕಿ ಹುಡುಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ ಪಿಯು ಕಾಲೇಜ್.
Rajeshwari Education Foundation, Rajeshwari National School, PU College, Patel Muddanna Shetty Campus, Radha Farms, Sanur Village, Karkala Taluk. For registration, contact 8095341169, 8762119917.
ಇದು public impact, ಜನಶಕ್ತಿಯೇ ನಿರ್ಣಾಯಕ.